ಓಂ ಶ್ರೀ ಭಗವಾನ್ ಮಹಾವೀರ ಸ್ವಾಮಿಯೇ ನಮಃ. ಶ್ರಾವಕಾಚಾರದಲ್ಲಿ ಶ್ರಾವಕರ ಅನ್ಯ ಕರ್ತವ್ಯಗಳಲ್ಲಿ ಮೌನದ 7 ಸ್ಥಾನಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಸಪ್ತ ಸ್ಥಾನಗಳಲ್ಲಿ ಮೌನವಿರಬೇಕು. ಶ್ರಾವಕರು ತಮ್ಮ ಲೋಲುಪತೆಯನ್ನು ಕಡಿಮೆ ಮಾಡಲು, ತಮ್ಮ ತಪ ಸಂಯಮವನ್ನು ವೃದ್ಧಿಪಡಿಸಿಕೊಳ್ಳಲು ಭೋಜನ, ವಮನ, ಸ್ನಾನ, ಮಲಮೂತ್ರ ತ್ಯಾಗ, ಮೈಥುನ ಸೇವನೆ, ಜಿನಪೂಜೆ ಮುಂತಾದ ಅವಶ್ಯಕಗಳ ಪಾಲನೆ ಮತ್ತು ಪಾಪ ಕಾರ್ಯಗಳ ಸಂಭಾವನೆ ಇರುವಲ್ಲಿ ಈ 7 ಜಾಗಗಳಲ್ಲಿ ಮೌನವನ್ನು ಪಾಲಿಸಬೇಕು. ಶ್ರಾವಕರ 7 ಅಂತರಾಯಗಳು. ಶ್ರಾವಕರು 7 ಕಾರಣಗಳಿಂದ ಅಂತರಾಯವನ್ನು ಆಚರಿಸಬೇಕು. ಯಾವ ಕಾರಣದಿಂದ ಭೋಜನವು ತ್ಯಾಜ್ಯವಾಗುತ್ತದೆಯೋ ಅದನ್ನು ಅಂತರಾಯವೆಂದು ಹೇಳುತ್ತಾರೆ. ಯಾವ 7 ಕಾರಣದಿಂದ ಶ್ರಾವಕನು ಭೋಜನವನ್ನು ತ್ಯಾಗ ಮಾಡಬೇಕು ಅವುಗಳಲ್ಲಿ ಕೆಲವು ದರ್ಶನಜನ್ಯ, ಕೆಲವು ಶ್ರವಣಜನ್ಯ, ಕೆಲವು ಸ್ಪರ್ಶಜನ್ಯ, ಕೆಲವು ಸ್ವಾದಜನ್ಯ, ಕೆಲವು ಘ್ರಾಣಜನ್ಯ ಮತ್ತು ಕೆಲವು ಮಾನಸಿಕ ಸಂಕಲ್ಪಜನ್ಯವಾಗಿರುತ್ತದೆ. ಅದರಲ್ಲಿ ದರ್ಶನಜನ್ಯ, ಭೋಜನದ ಸಮಯದಲ್ಲಿ ಒದ್ದೆಯಾದ ಚರ್ಮ, ಮೂಳೆ, ಸಾರಾಯಿ, ಮಾಂಸ, ರಕ್ತದ ಧಾರೆ, ಕೀವು, ಮಲ ಮುಂತಾದವುಗಳನ್ನು ನೋಡಿದೊಡನೆ ಭೋಜನವನ್ನು ಬಿಟ್ಟುಬಿಡಬೇಕು. ಸ್ಪರ್ಶಜನ್ಯ, ಭೋಜನದ ಸಮಯದಲ್ಲಿ ರಜಸ್ವಲೆಯಾದ ಸ್ತ್ರೀ, ಒಣಗಿದ ಚರ್ಮ, ನಾಯಿ, ಬೆಕ್ಕು ಮುಂತಾದವುಗಳನ್ನು ಸ್ಪರ್ಶಿಸಿದರೆ ಭೋಜನವನ್ನು ಪರಿತ್ಯಜಿಸಬೇಕು. ಶ್ರವಣಜನ್ಯ, ಭೋಜನದ ಸಮಯದಲ್ಲಿ ಕರ್ಕಶವಾದ, ಕಠೋರವಾದ, ಹೃದಯ ವಿದ್ರಾವಕ ಆರ್ದ್ರಸ್ವರ ಮತ್ತು ಆತಂಕವನ್ನು ಹುಟ್ಟಿಸುವ ಸ್ವರವನ್ನು ಕೇಳಿದ ಕೂಡಲೇ ಭೋಜನವನ್ನು ತ್ಯಾಗ ಮಾಡಬೇಕು. ಸ್ವಾದಜನ್ಯ, ತ್ಯಜಿಸಿದ ವಸ್ತುಗಳನ್ನು ಮರೆತು ಸೇವಿಸಿದರೆ ಅಂತರಾಯವನ್ನು ಪಾಲಿಸಬೇಕು. ಘ್ರಾಣಜನ್ಯ, ಭೋಜನದ ಸಮಯದಲ್ಲಿ ಶರಾಬು ಮುಂತಾದ ದುರ್ಗಂಧ ಪದಾರ್ಥಗಳ ಗಂಧ ಬರುತ್ತಿದ್ದಂತೆ ಭೋಜನವನ್ನು ಬಿಟ್ಟುಬಿಡಬೇಕು. ಮಾನಸಿಕ ಸಂಕಲ್ಪಜನ್ಯ, ಭೋಜನದ ಸಮಯದಲ್ಲಿ ಗ್ಲಾನಿಜನಕ ವಿಚಾರಗಳು ಬಂದರೆ ಭೋಜನವನ್ನು ಪರಿತ್ಯಜಿಸಬೇಕು. ತ್ರಸವಿಘಾತ, ಭೋಜನದಲ್ಲಿ ಮೃತರ ತ್ರಸಜೀವಿಗಳು ಬಿದ್ದಿರುವುದನ್ನು ಅಥವಾ ಅವುಗಳನ್ನು ತೆಗೆದುಹಾಕಲು ಸಾಧ್ಯವಿಲ್ಲದಿರುವುದು, ಇಂತಹ ಜೀವಿತ ತ್ರಸಜೀವಿಗಳು ಸಿಕ್ಕರೆ ಭೋಜನವನ್ನು ಸೇವಿಸಬಾರದು. ಇನ್ನೂ ಹೆಚ್ಚಿನ ಮಾಹಿತಿಗಳು ಮುಂದುವರಿಯುತ್ತವೆ. ಎಲ್ಲರಿಗೂ ಜೈ ಜಿನೇಂದ್ರ.